ರೈತರ ಖಾತೆಗೆ ಬೆಳೆ ಪರಿಹಾರ. ಹೌದು ಸ್ನೇಹಿತರೆ, ಬೆಳೆ ಪರಿಹಾರದ ನಿರೀಕ್ಷೆಯಲ್ಲಿರುವ ಎಲ್ಲ ರೈತರಿಗೆ ಇದೀಗ ಬಂದಿರುವ ಪ್ರಮುಖವಾದ ಮಾಹಿತಿಯಾಗಿದ್ದು, ತಪ್ಪದೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಒಂದು ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿಕೊಳ್ಳಿ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರ ಎರಡು ಕಂತಿನ ಬರ ಪರಿಹಾರ ರೈತರ ಖಾತೆಗೆ ಜಮೆ ಮಾಡಿದ್ದು, ಇನ್ನು ಎರಡು ಲಕ್ಷಕ್ಕಿಂತ ಅಧಿಕ ರೈತರ ಖಾತೆಗೆ ಯಾವುದೇ ತರಹದ ಬರ ಪರಿಹಾರ ಹಣ ಜಮೆಯಾಗಿಲ್ಲ. ಹೌದು, ಕೇವಲ ಎರಡು ಸಾವಿರ ರೂಪಾಯಿ ಜಮಾವಣೆಯಾಗಿದ್ದು, ಎರಡು ಮತ್ತು ಮೂರನೇ ಹಂತದ ಪರಿಹಾರ ವರ್ಗಾವಣೆಯಾಗಿಲ್ಲ ಎಂದು ಹಲವಾರು ರೈತರು ದೂರನ್ನು ನೀಡುತ್ತಿದ್ದಾರೆ. ಇದರ ಜೊತೆಗೆ ಬೆಳೆ ವಿಮೆ ಪರಿಹಾರವೂ ಕೂಡ ವರ್ಗಾವಣೆಯಾಗುತ್ತಿಲ್ಲ ಎಂಬ ದೂರನ್ನು ಕೂಡ ಸಾಕಷ್ಟು ರೈತರು ನೀಡಿದ್ದಾರೆ. ಈಗ ರೈತರಿಗೆ ಪ್ರಮುಖವಾದ ಮಾಹಿತಿ ಬಂದಿದ್ದು, ಯಾವ ರೈತರಿಗೆ ಪರಿಹಾರ ಬಂದಿಲ್ಲ, ಒಟ್ಟಾರೆಯಾಗಿ ಮೂರು ಹಂತದ ಪರಿಹಾರವನ್ನು ಒಂದೇ ಸಾರಿ ವರ್ಗಾವಣೆ ಮಾಡಲು ರಾಜ್ಯ ಸರ್ಕಾರ ಈಗ ಯೋಜನೆ ನಡೆಸಿದೆ. ಹೌದು ಸ್ನೇಹಿತರೆ, ಮೂರು ಹಂತದ ಪರಿಹಾರವನ್ನು ಒಂದೇ ಬಾರಿ ಫಲಾನುಭವಿಗಳಿಗೆ ವರ್ಗಾಯಿಸಲಾಗುವುದು. ಮೊದಲನೇ ಹಂತದಲ್ಲಿ ಎರಡು ಸಾವಿರ, ಎರಡನೇ ಹಂತದಲ್ಲಿ ಹದಿನೈದು ಸಾವಿರ ಮತ್ತು ಮೂರನೇ ಹಂತದಲ್ಲಿ ಮೂರು ಸಾವಿರ ಮೊತ್ತವನ್ನು ರೈತರ ಬ್ಯಾಂಕ್ ಖಾತೆಗೆ ಬೆಳೆಹಾನಿ ಪರಿಹಾರವಾಗಿ ವರ್ಗಾಯಿಸಲಾಗುತ್ತಿದೆ. ಇಲ್ಲಿವರೆಗೆ ಒಟ್ಟು ಮೂವತ್ತೊಂದು ಲಕ್ಷಕ್ಕಿಂತ ಅಧಿಕ ರೈತರು ಪರಿಹಾರ ಪಡೆದುಕೊಂಡಿದ್ದು, ಬಾಕಿ ರೈತರಿಗೆ ಈಗ ಮೂರನೇ ಹಂತದ ಪರಿಹಾರ ಜಮಾವಣೆಯಾಗುತ್ತಿದೆ. ಈ ಒಂದು ಮೂರನೇ ಹಂತದಲ್ಲಿ ಎರಡು ಲಕ್ಷಕ್ಕಿಂತ ಅಧಿಕ ರೈತರಿಗೆ ಎರಡು ಅಥವಾ ಮೂರು ದಿನಗಳಲ್ಲಿ ಪರಿಹಾರ ವರ್ಗಾವಣೆ ಕೂಡ ಆಗಲಿದೆ. ಇದರ ಜೊತೆಗೆ ಬೆಳೆ ವಿಮೆ ಪರಿಹಾರಕ್ಕೆ ಸ್ವಲ್ಪ ತಡವಾಗಬಹುದು. ಎರಡು ಅಥವಾ ಮೂರು ವಾರದಲ್ಲಿ ಬೆಳೆ ವಿಮೆ ಪರಿಹಾರ ವರ್ಗಾವಣೆಯಾಗುವ ಸಾಧ್ಯತೆ ಇದೆ. ಗದಗ, ಧಾರವಾಡ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಉಡುಪಿ, ಬೀದರ, ವಿಜಯಪುರ ಜಿಲ್ಲೆಯ ರೈತರಿಗೆ ಶೀಘ್ರವೇ ಪರಿಹಾರ ಹಣ ವರ್ಗಾವಣೆಯಾಗಲಿದೆ ಎಂಬ ಮಾಹಿತಿಯೂ ಕೂಡ ತಿಳಿದು ಬಂದಿದೆ. ಇವತ್ತಿಗೆ ಇಷ್ಟೇ ವೀಕ್ಷಕರೇ, ಮತ್ತೆ ಸಿಗೋಣ ಹೊಸ ಅಪ್ಡೇಟ್ ಜೊತೆಗೆ. ಧನ್ಯವಾದಗಳು.